Happy Christmas to everyone. ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಪ್ರಿಯರೇ. ಲೋಕದಾದ್ಯಂತ ಕ್ರಿಸ್ಮಸ್ ಅನ್ನು ಸೆಲೆಬ್ರೇಟ್ ಮಾಡುತ್ತಿದ್ದಾರೆ. ನಿಜವಾದ ಕ್ರಿಸ್ಮಸ್ ಏನೆಂದರೆ ಯೇಸು ಸ್ವಾಮಿ, ಯೇಸು ದೇವರು ನಮ್ಮ ಒಳಗಡೆ ಬಂದು ವಾಸ ಮಾಡುವಂಥದ್ದಾಗಿದೆ. ಹಾಗೆ ನಿಜವಾಗಿಯೂ ಯಾರೆಲ್ಲ ಯೇಸು ಸ್ವಾಮಿಯನ್ನು ಕರ್ತನು ಒಡೆಯನೆಂದು ಅಂಗೀಕಾರ, ಅಂದರೆ ಆತನನ್ನು ಸ್ವೀಕಾರ ಮಾಡುತ್ತಾರೆ, ಯಾರು ಯೇಸು ದೇವರನ್ನು ನಂಬುತ್ತಾರೆ ಮತ್ತು ಆತನು ಮಾಡಿ ಮುಗಿಸಿದ ಕೆಲಸ ಅದು ಏನೆಂದರೆ ನಮ್ಮ ಪಾಪಗಳಿಗೋಸ್ಕರ ನಮ್ಮ ಮೇಲೆ ಇದ್ದ ಶಾಪವನ್ನು, ನಮ್ಮ ಮಾತ್ರ ಅಲ್ಲ ಲೋಕದ ಎಲ್ಲ ಜನರ ಶಾಪ ಪಾಪಗಳನ್ನು ಆತನು ಹೊತ್ತುಕೊಂಡು ಹೋದನೆಂದು ಯಾವಾಗ ಒಬ್ಬ ವ್ಯಕ್ತಿ, ಒಬ್ಬ ಮನುಷ್ಯನು ನಂಬುತ್ತಾನೋ ಆವಾಗ ಅವನಿಗೆ ನರಕದ ಬಾಗಿಲಿಂದ ಬಿಡುಗಡೆ ಆಗಿ ನಿತ್ಯ ಜೀವವು ದೊರಕುತ್ತದೆ. ಹಾಗೂ ಯೇಸು ಸ್ವಾಮಿಯು ಒಳಗಡೆ ಬಂದು ವಾಸ ಮಾಡುವ ದೇವರಾಗಿದ್ದಾನೆ. ಆತನು ಬಂದ ಉದ್ದೇಶವು ಇದೇ ಆಗಿದೆ ಪ್ರಿಯರೇ. ನಾವು ವರ್ಷಕ್ಕೆ ಒಮ್ಮೆ ಆಚರಿಸುವುದಲ್ಲ ಕ್ರಿಸ್ಮಸ್ ಅನ್ನು, ದಿನಾಲು ನಾವೊಂದು ಆ ಸಂತೋಷವನ್ನು, ಯೇಸು ದೇವರು ನಮ್ಮ ಒಳಗಿರುವ ಸಂತೋಷವನ್ನು ದಿನಾಲು ನಾವು ಅನುಭವಿಸುವರಾಗಿರಬೇಕು ಪ್ರಿಯರೇ. ಇವತ್ತು ಹೇಗೆ ನಿಮ್ಮ ಒಂದು ಮುಖದಲ್ಲಿ ಸಂತೋಷ ಇದೆ, ಆ ಒಂದು ಜಾಯ್, ಒಂದು ಸಂತೋಷ ಅದು ದಿನ ಕಂಟಿನ್ಯೂಸ್ ಆಗಿ ನಿಮ್ಮ ಮುಖದಲ್ಲಿ ನಾನು ಇರಬೇಕು ಎಂದು ನಾನು ಬಯಸ್ತೇನೆ ಹಾಗೂ ನನ್ನ ಪ್ರೇಯರ್ ಆಗಿದೆ ಪ್ರಿಯರೇ. ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್.